Hi all, welcome back to my channel. ಇದು Nethra vlogs in Kannada. ಇದು ಜನವರಿ 30ನೇ ತಾರೀಕಿನ ಸಂಜೆ ವ್ಲಾಗ್ ಆಗಿರುತ್ತೆ. ಅಂದರೆ ಅವತ್ತಿನ ದಿನದ ಈವ್ನಿಂಗ್ ವ್ಲಾಗು. ಕಾಫಿ ಕುಡಿಯೋ ಟೈಮ್ ಆಗಿತ್ತು ಆಲ್ರೆಡಿ. ಸರಿ ಕಾಫಿ ಕುಡಿಯೋಣ ಅಂತೇಳಿ ಕಿಚನಿಗೆ ಬಂದೆ. ಬಟ್ ಸ್ವಲ್ಪ ಚಿಕನ್ ಇತ್ತು. ಈ ಚಿಕನಲ್ಲಿ ಏನಾದರೂ ಮಾಡೋಣ ಸ್ಪೆಷಲಾಗಿ ಅಂತೇಳಿ ಸರಿ ಅಂತೇಳಿ ಚಿಕನ್ ಒಂದು ಹಾಫ್ ಆನ್ ಅವರ್ ಮುಂಚೆ ನಾನು ಅರಶಿನ ಮತ್ತು ಉಪ್ಪನ್ನ ಹಾಕಿ ನೆನೆಸಿಟ್ಟಿದ್ದೆ. ಇವಾಗ ಈ ಚಿಕನ್ನ ಒಂದು ಐರನ್ ಕಡಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫುಲ್ಲು ನೀರೆಲ್ಲನೂ ಕೂಡ ಡ್ರೈ ಆಗಲಿ ಅಂತೇಳಿ ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಇವಾಗ ನೀವು ಆಲ್ರೆಡಿ ತಮ್ನೇಲೆಲ್ಲ ನೋಡಿರ್ತೀರಿ, ನಾನು ಏನು ಮಾಡ್ತಾ ಇದ್ದೀನಿ ಅಂತ ತಮ್ನೇಲಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಬೇಕು ಅಲ್ಲಿವರೆಗೂ. ಚೆನ್ನಾಗಿ ಫ್ರೈ ಆದ ನಂತರನೇ ನಾವು ನೆಕ್ಸ್ಟ್ ಪ್ರೋಸೆಸಿಂಗ್ ಮಾಡಲಿಕ್ಕೆ ಸರಿ ಹೋಗುತ್ತೆ. ನನಗೆ ಇವಾಗ ಅಲ್ಲಿ ಕರೆಂಟ್ ಸ್ಟವ್ ಮೇಲೆ ಇಟ್ಕೊಂಡಿದ್ದೆ, ಅಲ್ಲಿ ತುಂಬ ಹೀಟ್ ಆಗ್ತಿತ್ತು. ಇದು ಐರನ್ ಕಡಾಯಿ, ಸರಿ ಇದು ಬೇಡ ಅಂತೇಳಿ ನಾನು, ಅಂದರೆ ಸ್ಟವ್ ಏನಾದರೂ ಆದರೆ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಾನು ಮತ್ತೆ ಇಲ್ಲಿ ಗ್ಯಾಸ್ ಸ್ಟವ್ ಮೇಲೆ ತೆಗ್ದು ಇಟ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ನೀರೆಲ್ಲನೂ ಕೂಡ ಚೆನ್ನಾಗಿ ಡ್ರೈ ಆಗಿದೆ, ಚಿಕನ್ನಲ್ಲಿರೋ ಅಂಥ ನೀರೆಲ್ಲ. ನಾನೊಂದು ಅರ್ಧ ಲೀಟ್ರ್ ಎಣ್ಣೆನ ಬಾಣಲಿನಲ್ಲಿ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಅದಕ್ಕೆ ಈ ಡ್ರೈ ಆಗಿರೋ ಅಂಥ ಚಿಕನನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫುಲ್ಲು ಚೆನ್ನಾಗಿ ಫ್ರೈ ಆಗಬೇಕು. ಅಷ್ಟರಲ್ಲಿ ಸರಿ ಕಾಫಿ ಕೂಡ ಮಾಡ್ಕೊಂಬಿಡೋಣ ಅಂತ ಹೇಳಿ ಹಾಲು ಬಿಸಿ ಮಾಡಿ ಮಕ್ಳಿಗೂ ಕೊಟ್ಟು ನಾನು ಕೂಡ ಕಾಫಿ ಮಾಡ್ಕೊತಾ ಇದ್ದೀನಿ. ಕಾಫಿ ಕುಡಿಯೋ ಟೈಮ್ ಆಗಿತ್ತಲ್ವ, ಹಾಗಾಗಿ ಕಾಫಿ ಕುಡಿಯೋ ಅಷ್ಟರಲ್ಲಿ ಚಿಕನ್ ಕೂಡ ಫ್ರೈ ಆಗುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಕೆಂಪಾಗಬೇಕು, ಅಂದರೆ ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನು ಏನು ಮಾಡ್ತಿದ್ದೀನಿ ಅಂತ ಇವಾಗ ಹೇಳ್ತೀನಿ.
ಎಲ್ರಿಗೂ ನಮಸ್ತೆ. ನಾನಿವತ್ತು <laughs> ಚಿಕನ್ ಪಿಕ್ಕಲ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ನಾನಿವಾಗ ಚಿಕನ್ ಆಲ್ಮೋಸ್ಟ್ ಫ್ರೈ ಆಗಿದೆ. ಇದು ಸ್ವಲ್ಪ ಕೆಂಪಾಗೋವರೆಗೂ ಚೆನ್ನಾಗಿ ಬೇಯಿಸ್ಬೇಕು. ಕೆಂಪಾದ್ಮೇಲೆ ಅದಕ್ಕೆ ಮಸಾಲೆ ಎಲ್ಲ ಹಾಕೋಣ. ಸಿಂಪಲ್ ಇದು ಚಿಕನ್ ಪಿಕ್ಕಲ್ ಮಾಡೋದು. ಮತ್ತೆ ಇದನ್ನ ಸರಿಯಾದ ರೀತಿನಲ್ಲಿ ಮಾಡಿ ಇಟ್ಕೊಂಡೆ ಸುಮಾರು ಒಂದು 5ರಿಂದ 6 ತಿಂಗಳವರೆಗೂ ನಾವು ಉಪಯೋಗಿಸ್ಕೋಬೇಕು. ಎಮರ್ಜೆನ್ಸಿ ಅಂದಾಗ ಮನೆಯಲ್ಲಿ ಸಾಂಬಾರಿಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ ಅಂದಾಗ ಇದನ್ನ ಹಾಕೊಂಡು ಅನ್ನ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆಗೆಲ್ಲ ತಿನ್ಬೋದು. ಇದರಲ್ಲಿ ಗೊಜ್ಜು ತರ ಮಾಡ್ಕೊಂಡ್ರೆ ಚಿಕನ್ ಜಾಸ್ತಿ ಅನ್ನಕ್ಕೆಲ್ಲ ಕಲ್ಸ್ಕೊಂಡ್ ತಿನ್ನಕ್ ಚೆನ್ನಾಗಿ.
ಇವಾಗ ಇದು ಕಂಪ್ಲೀಟಾಗಿ ಫ್ರೈ ಆಗಿದೆ ಎಲ್ಲ ಚಿಕನ್ನು ಕೂಡ. ನೋಡಿ ಇದು ಎಷ್ಟು ಕ್ರಿಸ್ಪಿ ಆಗಿದೆ ಅಂದರೆ ಫುಲ್ ಕಳಿ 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 ಅಂತಿದೆ. ಅಂದರೆ ಚಿಕನ್ನು ನಾವು ತೆಗೆದು ಪ್ಲೇಟಲ್ಲಿ ಹಾಕಿದ್ರೆ ಅದು ಫುಲ್ ಸೌಂಡ್, ಗರಿ ಗರಿ ಸೌಂಡ್ ಬರಬೇಕು, ಆ ರೀತಿ ಆಗಿದೆ. ನಾನಿವಾಗ ಇದಕ್ಕೆ ಏನು ಗಾರ್ಲಿಕ್ಕು ಮತ್ತು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಹಾಕಿದ್ರೆ ಟೇಸ್ಟ್ ಚೆನ್ನಾಗೇ ಇರುತ್ತೆ, ಯಾವುದೇ ಥರ ಉಪ್ಪಿನಕಾಯಿಗೆ ಹಾಕಿದ್ರೂ ಕೂಡ. ನಾನು ಮುಂದೆ ನೆಕ್ಸ್ಟು ನಿಮಗೆ ಹಾಗಲಕಾಯಿ ವಿತ್ ಚಿಕನ್ ಉಪ್ಪಿನಕಾಯಿನ ತೋರಿಸ್ತೀನಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಒಂದು ಕಡಾಯಿಗೆ ನಾವು ಏನು ಚಿಕನ್ ಬೇಯಿಸ್ಕೊಂಡಂಥ ಎಣ್ಣೆ ಇತ್ತಲ್ವ, ಅದೇ ಎಣ್ಣೆನ ಸೇರಿಸ್ಕೊಂಡು ಈ ಎಣ್ಣೆಗೇ ಸುಮಾರು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊತಿದ್ದೀನಿ. ಒಂದು ದೊಡ್ಡ ಚಮಚದಲ್ಲಿ ಒಂದು 3 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಹಿಂಗನ್ನ ಸೇರಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಕೈ ಆಡ್ತಾನೆ ಇರಬೇಕು. ಶುಂಠಿ ಬೆಳ್ಳುಳ್ಳಿ ಎಲ್ಲ ಫುಲ್ಲು ಕ್ರಿಸ್ಪಿಯಾಗಿ ಫುಲ್ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಆಗಬೇಕು. ಮತ್ತು ಆ ಹಿಂಗು ಹಾಕಿರ್ತೀವಲ್ವ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಬೆಳ್ಳುಳ್ಳಿ ಹಾಕಿರೋದ್ರಿಂದ ಹಿಂಗು ಹಾಕೋ ಅಗತ್ಯ ಏನಿಲ್ಲ ಅನ್ಕೋತೀನಿ, ಬಟ್ ಹಿಂಗು ಹಾಕಿದ್ರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಇದಕ್ಕೆ ಒಂದು 2, 3ರಿಂದ 4 ಸ್ಪೂನಷ್ಟು ಏನು ಚಿಲ್ಲಿ ಪೌಡರ್ನ ಹಾಕ್ಕೊತೀನಿ. ಈ ಚಿಲ್ಲಿ ಪೌಡರು ಅಂಥ ಖಾರ ಏನಿಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊತಿದ್ದೀನಿ. ಖಾರ ಇರೋದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮನೆಯಲ್ಲಿ ಮಕ್ಕಳು ಖಾರ ಎಲ್ಲ ತಿನ್ನೋದಿಲ್ಲ, ಹಾಗಾಗಿ ನೋಡ್ಕೊಂಡು ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು 2 ಸ್ಪೂನಷ್ಟು ಧನಿಯಾ ಪೌಡರು ಮತ್ತು ಒಂದು 2.5 ಸ್ಪೂನಷ್ಟು ಗರಂ ಮಸಾಲಾನ ನಾನು ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಆಲ್ರೆಡಿ ಚಿಕನನ್ನು ಅರಿಶಿಣದಲ್ಲಿ ಕಲಸಿಟ್ಟಿರೋದ್ರಿಂದ ಮತ್ತೆ ಅರಿಶಿನ ಹಾಕೊಳ್ಳೋ ಅಂಥ ಅಗತ್ಯ ಏನೂ ಇಲ್ಲ. ಇದಿವಾಗ ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆದ ನಂತರ ನಾನಿಲ್ಲಿ ಆಲ್ರೆಡಿ ಉಪ್ಪಿನಕಾಯಿ ಪೌಡರ್ ಮಾಡಿಟ್ಕೊಂಡಿದ್ದೆ. ಇದು ಬೇರೆ ಏನು ಪೌಡರ್ ಅಲ್ಲ, ಸಾಸಿವೆ ಮತ್ತು ಮೆಂತ್ಯನ ಹುರಿದು ಸಮ ಪ್ರಮಾಣದಲ್ಲಿ ತಗೋಬೇಕು. ನೀವು ಎಷ್ಟಾದರೂ ತಗೊಳ್ಳಿ, ಸಮ ಪ್ರಮಾಣದಲ್ಲಿ ತಗೊಂಡು ಅದನ್ನು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ, ಆ ಸಾಸಿವೆ ಎಲ್ಲ ಸಿಡಿಯೋವರೆಗೂ ಫ್ರೈ ಮಾಡಿಕೊಂಡು ನಂತರ ತಣ್ಣ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡು ಪೌಡರ್ನ ಎತ್ತಿಟ್ಕೊಂಡು ಅದೇ ಪೌಡರ್ನ ನಾನಿಲ್ಲಿ ಸೇರಿಸ್ಕೊಂಡಿರೋದು. ನಾನು ಒಂದು 2 ಸ್ಪೂನ್ ಆಗುವಷ್ಟು ಉಪ್ಪಿನಕಾಯಿ ಪೌಡರ್ನ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಪೌಡರ್ನ ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಸಣ್ಣ ಊರಿನಲ್ಲೇ ಇದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಾವು ಹಾಕಿರೋದೆಲ್ಲದೂ ಕೂಡ ಪೌಡರ್ಸೇ ಆಗಿರೋದ್ರಿಂದ ಮತ್ತು ಎಣ್ಣೆನಲ್ಲೇ ಫ್ರೈ ಮಾಡ್ತಿರೋದ್ರಿಂದ ಜಾಸ್ತಿ ಫ್ಲೇಮ್ ಇಟ್ಕೊಳ್ಳೋ ಹಂಗಿಲ್ಲ. ಯಾಕೆಂದರೆ ಇಲ್ಲ ಅಂದರೆ ಅದು ಸೀದೋಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ಮತ್ತು ಎಲ್ಲದೂ ಕೂಡ ಹುರಿದು ಪುಡಿ ಮಾಡಿರ್ತೀವಲ್ವ, ಹಾಗಾಗಿ ಅದನ್ನು ಜಾಸ್ತಿ ಫ್ರೈ ಮಾಡೋ ಅಗತ್ಯ ಇಲ್ಲ. ಇವಾಗ ನಾನು ಫ್ರೈ ಮಾಡ್ಕೊಂಡಿದ್ದಂಥ ಚಿಕನ್ ಕೂಡ ಸೇರಿಸ್ಕೊಂಡಿದ್ದೀನಿ ಈ ಮಸಾಲೆಗೆ. ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ ತಣ್ಣಗಾಗೋವರೆಗೂ ಬಿಟ್ಟಿದ್ದೆ. ಇವಾಗ ಕಂಪ್ಲೀಟ್ ಇದು ಕೂಲಾಗಿದೆ. ಕೂಲಾಗಿ ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ, ಫುಲ್ಲು ರೆಡ್ ಕಲರ್ ಆಗೋಗಿದೆ. ಅಷ್ಟು ಎಣ್ಣೆ ಇತ್ತು ನೋಡಿ, ಎಲ್ಲ ಎಣ್ಣೆ ಎಲ್ಲ ಎಳ್ಕೊಂಡಿದೆ. ಇದಕ್ಕೆ ಸಾಸಿವೆ ಎಣ್ಣೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನನ್ನ ಹತ್ರ ಸಾಸಿವೆ ಎಣ್ಣೆ ಇರಲಿಲ್ಲ, ಹಾಗಾಗಿ ನಾನು ಕೊಬ್ಬರಿ ಎಣ್ಣೆನಲ್ಲೇ ಮಾಡಿ. ಮತ್ತು ಈ ರುಚಿಯಂತೂ ಬಹಳ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಎಷ್ಟು ರುಚಿ ಇತ್ತು ಅಂದರೆ ಹೇಳೋಕ್ಕಾಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಫುಲ್ಲು ಬರೀ ತುಪ್ಪದಲ್ಲಿ ಮಾಡ್ಕೊಂಡು ತಿಂದಿದ್ದೀವೇನೋ ಅನ್ನೋವಷ್ಟು ಚೆನ್ನಾಗಿತ್ತು. ತುಪ್ಪನೇ ಕಲಸ್ಕೊಂಡು ತಿಂತಿದ್ದೀವೇನೋ ಅನ್ನೋ ಥರ ಇತ್ತು ಅನ್ನಕ್ಕೆ. ನಾನು ಇದಕ್ಕೆ ಒಂದು 4 ನಿಂಬೆಹಣ್ಣು ರಸನ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಟ್ಕೊತೀನಿ. ಅದಾದಮೇಲೆ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಹಸಿಮೆಣ್ಸಿನ್ಕಾಯಿ ಮತ್ತು ಗಾರ್ಲಿಕ್ಕು ಇದನ್ನು ಕೂಡ ಚೆನ್ನಾಗಿ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಕೂಡ ಸೇರಿಸ್ಕೊಂಡ್ಮೇಲೆ ಮೆಣಸಿನ್ಕಾಯಿ ನಾವು ಎಷ್ಟು ಹಾಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಇದು ಖಾರನೇ ಇರಲಿಲ್ಲ, ಸಿಂಪಲ್ಲಾಗಿತ್ತು ಅಷ್ಟೇ. ತೀರಾ ಅತಿಯಾದ ಖಾರ ಇರಲಿಲ್ಲ, ನಾರ್ಮಲಾಗಿತ್ತು. ಮಕ್ಕಳೆಲ್ಲ ಕೂಡ ಇಷ್ಟಪಟ್ಟು ತಿಂದರು, ಅಷ್ಟು ಸೂಪರಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಇದು ಪೂರ್ತಿ ನಾವು ತುಪ್ಪದಲ್ಲಿ ಅನ್ನನ ಕಲಿಸ್ಕೊಂಡು ತಿಂತಿದ್ದೀವೇನೋ, ಒಂದು ಒಳ್ಳೆ ಡಿಫ್ರೆಂಟ್ ರುಚಿ ಅನ್ನೋ ಥರ ಇತ್ತು ಇದು, ಅಷ್ಟು ಚೆನ್ನಾಗಿತ್ತು. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ತಪ್ಪದೆ ಟ್ರೈ ಮಾಡಿ, ಮತ್ತು ರುಚಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ರೀತಿ ಮಾಡಿ, ತುಂಬ ಚೆನ್ನಾಗಿ. I hope ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡೋದು ಮರಿಬೇಡಿ. ಜೊತೆಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಟಾಟಾ, ಬಾಯ್ ಬಾಯ್.